ಆತ್ಮೀಯ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರಗಳು. ಸ್ಪೋರ್ಟ್ಸ್ ಇವೆಂಟ್ಗಾಗಿ ನಮ್ಮ ಶಾಲೆಯಿಂದ ವಿದ್ಯಾರ್ಥಿಗಳನ್ನು ಯಾವ ರೀತಿ ರಿಜಿಸ್ಟ್ರೇಷನ್ ಮಾಡಬೇಕು, ಸೊ ಈ ರೀತಿ ರಿಜಿಸ್ಟ್ರೇಷನ್ ಮಾಡುವಾಗ ವಿದ್ಯಾರ್ಥಿಯ ಫೋಟೋ ಇರ್ಬೋದು, ಸಿಗ್ನೇಚರ್ ಇರ್ಬೋದು, ಯಾವ ರೀತಿ ಅಪ್ಲೋಡ್ ಮಾಡಬೇಕು, ಸೊ ಏನೆಲ್ಲ ಕಾಂಪಿಟೇಷನ್ಸ್ ಇದೆ, ಸೊ ಇಂಡಿವಿಜುವಲ್ ಕಾಂಪಿಟೇಷನ್ ಏನೆಲ್ಲ ಇದೆ, ಗ್ರೂಪ್ನಲ್ಲಿ ಯಾವ ರೀತಿ ಕಾಂಪಿಟೇಷನ್ ಮಾಡಬೇಕು, ಸೊ ಸಂಪೂರ್ಣವಾಗಿರುವಂಥ ಇನ್ಫಾರ್ಮೇಷನ್ಸನ್ನು ರಿಜಿಸ್ಟ್ರೇಷನ್ ಲೆವೆಲ್ನಲ್ಲಿ ನಾವು ಅದೇನು ಮಾಡಬೇಕಾಗತ್ತೆ, ನೋಂದಣಿ ಮಾಡಬೇಕಾಗತ್ತೆ. ಜೊತೆಯಲ್ಲಿ ರಿಜಿಸ್ಟ್ರೇಷನ್ ಮಾಡಿದ ಮೇಲೆ ಶಾಲಾ ಮಟ್ಟದಲ್ಲಿ ಒಂದು ವಿನ್ ಆಗಿರುವಂಥ ವಿದ್ಯಾರ್ಥಿಗಳನ್ನು ಕ್ಲಸ್ಟರ್ ಮಟ್ಟಕ್ಕೆ ಮೂವ್ ಮಾಡಬೇಕಾಗತ್ತೆ. ಜೊತೆಯಲ್ಲಿ ಈ ಅಪ್ಲಿಕೇಶನ್ ಹಾಕುವಾಗ ಒಂದಿಷ್ಟು ತಾಂತ್ರಿಕ ತೊಂದರೆಯಿಂದ ತಪ್ಪಾಗಿದ್ರೆ ಆ ಅಪ್ಲಿಕೇಶನ್ ಅನ್ನು ಯಾವ ರೀತಿ ವಿತ್ಡ್ರಾಲ್ ಮಾಡಬೇಕು ಅಥವಾ ಮಾಡಿರುವಂಥ ವರ್ಕಿಗೆ ಯಾವ ರೀತಿ ರೋಲ್ ಬ್ಯಾಕ್ ಮಾಡಬೇಕು, ಸೊ ಕಂಪ್ಲೀಟ್ ಆಗಿರುವಂಥ ಇನ್ಫಾರ್ಮೇಷನ್ ಹಾಗೂ ಶಾಲೆಯಲ್ಲಿರುವಂಥ ಫಿಸಿಕಲ್ ಟೀಚರ್ಸ್ ಏನಿದ್ದಾರೆ ಸೊ ಅವರನ್ನು ಯಾವ ರೀತಿ ರಿಜಿಸ್ಟ್ರೇಷನ್ ಮಾಡುವಂಥದ್ದು, ಸೊ ಕಂಪ್ಲೀಟ್ ಆಗಿರುವಂಥ ಇನ್ಫಾರ್ಮೇಷನ್ಸ್ ಈ ಒಂದು ವಿಡಿಯೋದಲ್ಲಿ ನಾವು ನೋಡ್ತೇವೆ. ಆತ್ಮೀಯ ಸ್ನೇಹಿತರೆ, ನಿಮ್ಮ ಮೊಬೈಲ್ ಅಥವಾ ಲ್ಯಾಪ್ಟಾಪಿನ ಗೂಗಲ್ ಸರ್ಚ್ ಇಂಜನ್ ಓಪನ್ ಮಾಡಿ ಸ್ಕೂಲ್ ಎಜುಕೇಷನ್ ಕರ್ನಾಟಕ ಅಂತ ಟೈಪ್ ಮಾಡಿ. ಸೊ ಈಗ ನಿಮಗೆ ಸ್ಕೂಲ್ ಎಜುಕೇಷನ್ ಕರ್ನಾಟಕ ಸರ್ಕಾರ ಅಂತ ಬರುತ್ತೆ. ಸೊ ಅಲ್ಲಿ ನೀವು ಕ್ಲಿಕ್ ಮಾಡಬೇಕು. ಸೊ ಅಲ್ಲಿ ಕ್ಲಿಕ್ ಮಾಡಿದಾಗ ಸ್ಕ್ರೋಲ್ ಮಾಡ್ತಾ ಬನ್ನಿ. ಇಲ್ಲಿ ನಿಮಗೆ ಈ ಗೌರ್ಮೆಂಟ್ ಸಾಫ್ಟ್ವೇರ್ ಇಂಜಿನಿಯರಿಂಗ್ ಸರ್ವಿಸ್ ಅಂತ ಬರುತ್ತೆ. ಸೊ ಅಲ್ಲಿ ಕ್ಲಿಕ್ ಮಾಡಿ. ಸೊ ಈ ರೀತಿ ಕ್ಲಿಕ್ ಮಾಡಿದಾಗ ನಮಗೆ ಸಮಗ್ರ ಶಿಕ್ಷಣ ಕರ್ನಾಟಕ ಅಡಿಯಲ್ಲಿ ಬರುವಂಥ ಸಾಕಷ್ಟು ಇವೆಂಟ್ಗಳು ಬರ್ತವೆ. ಸ್ಕ್ರೋಲ್ ಮಾಡ್ತಾ ಬನ್ನಿ. ಎಲ್ಲಕ್ಕಿಂತ ಕೆಳಗಡೆ ಸ್ಪೋರ್ಟ್ಸ್ ಅಂತ ಇದೆ. ಆ ಸ್ಪೋರ್ಟ್ಸ್ ಕೆಳಗಡೆ ಲಾಗಿನ್ ಅಂತ ಇದೆ. ನೀವು ಲಾಗಿನ್ ಮೇಲೆ ಕ್ಲಿಕ್ ಮಾಡಿ. ಸೊ ಲಾಗಿನ್ ಮೇಲೆ ಕ್ಲಿಕ್ ಮಾಡಿದಾಗ ನಿಮಗೆ ಯೂಸರ್ ನೇಮ್ ಪಾಸ್ವರ್ಡ್ ಅನ್ನು ಎಂಟ್ರಿ ಮಾಡಲಿಕ್ಕೆ ಕೇಳಲಾಗುತ್ತೆ. ಈ ಈಗಾಗಲೇ ಈ ಒಂದು ರಿಲೇಟೆಡ್ ಆಗಿರುವಂಥ ಸಮಗ್ರ ಶಿಕ್ಷಣ ರಿಲೇಟೆಡ್ ಆಗಿ ಸಾಕಷ್ಟು ವರ್ಕ್ ಅನ್ನು ಮಾಡಿರ್ತೀರಿ. ಸಸ್ಯ ಶ್ಯಾಮಲ ಇರ್ಬೋದು, ಲೈಬ್ರರಿ ಇರ್ಬೋದು, S D M C trainings ಇರ್ಬೋದು. ಸೊ ಸಾಕಷ್ಟು ವರ್ಕ್ ಅನ್ನು ಮಾಡಿರ್ತೀರಿ. ಆ ಯೂಸರ್ ನೇಮ್ ಪಾಸ್ವರ್ಡ್ ಅನ್ನೇ ಬಳಸಿಕೊಂಡು ಸೆಕ್ಯೂರಿಟಿ ಕೋಡನ್ನು ಎಂಟ್ರಿ ಮಾಡಿ ಲಾಗಿನ್ ಆಗಿ. ಸೊ ಈ ರೀತಿ ಲಾಗಿನ್ ಆದಾಗ ಇದು ನಿಮ್ಮ ಶಾಲೆಯ ಲಾಗಿನ್. ಸೊ ಆತ್ಮೀಯ ಸ್ನೇಹಿತರೆ, ಇಲ್ಲಿ ಏನಿದೆ ಅಂದ್ರೆ ಇಲ್ಲಿ ಒಂದೇದು ಇನ್ಸ್ಟ್ರಕ್ಷನ್ಸ್ ಇದೆ. ಸೊ ಇನ್ಸ್ಟ್ರಕ್ಷನ್ಸ್ ಅನ್ನು ಓದ್ಕೊಳ್ಬೋದು. ಎರಡನೇದು ವಿದ್ಯಾರ್ಥಿಗಳ ಅಪ್ಲಿಕೇಶನ್ ಹಾಕ್ಲಿಕ್ಕೆ ಅವಕಾಶ, ಮೂರನೇದು ಪಿ ಇ ಟೀಚರ್ದು, ನಾಲ್ಕನೇದು ರಿವ್ಯೂ ಮಾಡ್ಬೋದು, ಆಮೇಲೆ ಕಾಂಟ್ಯಾಕ್ಟ್ ಮಾಡಲಿಕ್ಕೆ ಇದೆ, ಆಮೇಲೆ ಸೈನ್ ಔಟ್ ಅನ್ನು ಮಾಡ್ಬೋದು. ಸೊ ಇಷ್ಟೊಂದು ಟ್ಯಾಬ್ಸ್ ಅನ್ನು ಅಲ್ಲಿ ಕೊಡಲಾಗಿದೆ. ಸ್ನೇಹಿತರೆ, ನಾವು ನಮ್ಮ ಶಾಲಾ ವಿದ್ಯಾರ್ಥಿಗಳ ಒಂದು ಮಾಹಿತಿಯನ್ನು ಅಪ್ಲಿಕೇಶನ್ಸ್ ಅನ್ನು ಹಾಕಬೇಕಾದ್ರೆ ಸೊ ಅಪ್ಲಿಕೇಶನ್ಸ್ ಅಂತ ಕ್ಲಿಕ್ ಮಾಡಿ ಇಲ್ಲಿ ವಿದ್ಯಾರ್ಥಿಯ ಒಂದು S A T S number ಅನ್ನ ನೀವು ಎಂಟ್ರಿಯನ್ನ ಮಾಡಬೇಕು. ಸೊ ಇಲ್ಲಿ ನಾನು ವಿದ್ಯಾರ್ಥಿಯ S A T S number ಅನ್ನ ಎಂಟ್ರಿ ಮಾಡ್ತಾ ಇದ್ದೀನಿ. ಸೊ ಈ ರೀತಿ S A T S number ಅನ್ನ ಎಂಟ್ರಿ ಮಾಡಿ ಮುಂದೆ ಫೆಚ್ ಅಂತ ಮಾಡಬೇಕು. ಸೊ ಫೆಚ್ ಅಂತ ಮಾಡಿದಾಗ ನಮಗೆ ಈ ರೀತಿ ಓಪನ್ ಆಗುತ್ತೆ. ಆತ್ಮೀಯ ಸ್ನೇಹಿತರೆ, ಇಲ್ಲಿ ಫಸ್ಟ್ ಆಫ್ ಆಲ್ ನಮ್ಗೆ ಏನೆಲ್ಲ ಬೇಕಾಗಿದೆ ನೋಡಿ. ಇಲ್ಲಿ ಒಂದು ಪಾರ್ಟಿಸಿಪೇಷನ್ ಟೈಪ್ ಅಂತ ಇದೆ. ಪಾರ್ಟಿಸಿಪೇಟ್ ಟೈಪ್ ನಲ್ಲಿ ಎರಡು ಬರುತ್ತೆ, ಒಂದು ಇಂಡಿವಿಜುವಲ್ ಮತ್ತೊಂದು ಗ್ರೂಪ್. ಕೆಟಗರಿ ಟೈಪ್ ನಲ್ಲಿ ಎರಡು ಬರುತ್ತೆ, ಒಂದು ಅಥ್ಲೆಟಿಕ್ಸ್ ಮತ್ತು ಗೇಮ್ಸ್. ಜೆಂಡರ್ ನಲ್ಲಿ ಎರಡು ಬರ್ತದೆ, ಬಾಯ್ ಮತ್ತು ಗರ್ಲ್. ಏಜ್ ಗ್ರೂಪ್ ನಲ್ಲಿ ಎರಡಿದೆ, ಒಂದು ಮಿನಿ ಅಂತ ಇದೆ, ಇನ್ನೊಂದು ಜೂನಿಯರ್ ಅಂತ ಇದೆ. ಸೊ ಮಿನಿ ಅಂತ ಬಂದ್ರೆ ಏಜ್ ಟ್ವೆಲ್ ಟು ಫೋರ್ಟೀನ್ ಇರುವಂತಹ ವಿದ್ಯಾರ್ಥಿಗಳು, ಜೂನಿಯರ್ ಇದ್ರೆ ಫೋರ್ಟೀನ್ ಟು ಸೆವೆಂಟೀನ್ ಅಂತ ವಿದ್ಯಾರ್ಥಿಗಳು ಇರ್ತಾರೆ. ಇನ್ನು ಡಿಸಾಬಿಲಿಟಿ ಎಸ್ ಆರ್ ನೋ ಅಂತ ಇದೆ. ಅಥ್ಲೆಟಿಕ್ಸ್ ಗೇಮ್ಸ್, ಅಥ್ಲೆಟಿಕ್ಸ್ ಗೇಮ್ಸ್ ನಲ್ಲಿ ಏನೆಲ್ಲ ಬರ್ತದೆ ನೋಡೋಣ, ಒಂದೊಂದು ಫಿಲ್ ಮಾಡ್ತಾ ಹೋಗೋಣ.
ಸೊ ಆತ್ಮೀಯ ವಿದ್ಯಾರ್ಥಿ, ಆತ್ಮೀಯ ಸ್ನೇಹಿತರೆ, ಇಲ್ಲಿ ನಾನು ಇಂಡಿವಿಜುವಲ್ ಅಂತ ನಾನು ಸೆಲೆಕ್ಟ್ ಮಾಡ್ತೀನಿ. ಸೊ ಇಂಡಿವಿಜುವಲ್ ಸೆಲೆಕ್ಟ್ ಮಾಡಿದಾಗ ಕೆಟಗರಿಯಲ್ಲಿ ಅಥ್ಲೆಟಿಕ್ ಮತ್ತು ಗ್ರೂಪ್ಸ್ ಅಂತ ಇದೆ. ನಾನು ಅಥ್ಲೆಟಿಕ್ಸ್ ಅಂತ ಮಾಡಿದಾಗ ಜೆಂಡರ್ ಇದೆ. ಸೊ ಒಂದು ಗಮನಿಸಬೇಕು, age group already S A T S ನಲ್ಲಿರುವಂತಹ ಮಾಹಿತಿಯನ್ನ ಇಲ್ಲಿ ತೆಗೆದುಕೊಳ್ಳೋದ್ರಿಂದ ನೀವು ಜೂನಿಯರ್ ಏನ್ ಸೆಲೆಕ್ಟ್ ಆಗಿದೆ ಅದನ್ನ ಮಿನಿ ಅಂತ ಮಾಡ್ಲಿಕ್ಕೆ ಆಗೋದಿಲ್ಲ, ಯಾಕಂದ್ರೆ ಎಸ್ ಎ ಟಿ ಎಸ್ ನಲ್ಲಿ ಡೇಟಾ ಬರ್ತಿದೆ. ಆಮೇಲೆ ಡಿಸಬಿಲಿಟಿ ನಲ್ಲಿ ಎಸ್ ಆರ್ ನೋ ಅದನ್ನು ಮಾಡ್ಲಿಕ್ಕೆ ಆಗೋದಿಲ್ಲ, ಯಾಕಂದ್ರೆ ಎಸ್ ಎ ಟಿ ಎಸ್ ನಲ್ಲಿ ಡಿಸಬಿಲಿಟಿ ನಾವು ಎಸ್ ಎನ್ ನೋ ಮಾಡಿರ್ತೀವಿ, ಅದೇ ಡಾಟಾ ಇಲ್ಲಿ ಬರುತ್ತೆ. ಇನ್ನು ಅಥ್ಲೆಟಿಕ್ ಗೇಮ್ಸ್ ಅಂತ ಬಂದಾಗ ಇಂಡಿವಿಜುವಲ್ ನಲ್ಲಿ ನಮಗೆ hundred meter, two hundred meter, four hundred meter, long jump, high jump, shot put, discus throw, four into hundred meters relay, eight hundred meter, one thousand five hundred meter, hundred and ten meters, three hundred meters, five kilometer walk, triple jump, pole vault, hammer throw, javelin throw, four into four hundred meters relay, four hundred meters hurdles, ಈ ರೀತಿ ಎಲ್ಲ ಇದೆ. ಸೊ ಇದರಲ್ಲಿ ನಾನು ಒಂದು ಸೆಲೆಕ್ಟ್ ಅನ್ನ ಮಾಡಬೇಕಾಗತ್ತೆ. ಸೊ ಎಕ್ಸಾಂಪಲ್ ಆಗಿ ನಾನು ಡಿಸ್ಕಸ್ ಥ್ರೋ ಅಂತ ಸೆಲೆಕ್ಟ್ ಮಾಡಿದ್ರೆ ಸೊ ಅದನ್ನು ಮಾಡಬೇಕು. ಇಲ್ಲಿ ಸಬ್ ಆಕ್ಟಿವಿಟೀಸ್ ಅಲ್ಲಿ ಕೆಲವೊಂದು ಅಥ್ಲೆಟಿಕ್ ಗೇಮ್ಸ್ ಅಲ್ಲಿ ಸಬ್ ಆಕ್ಟಿವಿಟಿ ಬರುತ್ತೆ, ಕೆಲವೊಂದರಲ್ಲಿ ಬರೋದಿಲ್ಲ. ಸೊ ಇದು ಇಂಡಿವಿಜುವಲ್ ಆಯ್ತು. ಇನ್ನು ಗ್ರೂಪ್ ಅಂತ ಬಂದಾಗ ನಾನು ಗ್ರೂಪ್ ಅಂತ ಸೆಲೆಕ್ಟ್ ಮಾಡ್ತೀನಿ. ಸೊ ಅಥ್ಲೆಟಿಕ್ಸ್ ಅಂತ ಹೋಗ್ತೀನಿ. ಸಾರಿ, ನನ್ನ ಇಂಡಿವಿಜುವಲ್ ನಲ್ಲಿ ನಾನು ಅಥ್ಲೆಟಿಕ್ಸ್ ಆಯ್ತು, ಗೇಮ್ಸ್ಗೆ ಬರ್ತೀನಿ. ಸೊ ಇಂಡಿವಿಜುವಲ್ ಗೇಮ್ಸ್ ಅಂತ ಸೆಲೆಕ್ಟ್ ಮಾಡಿದಾಗ ನಮಗೆ ಏನೆಲ್ಲ ಸಿಗುತ್ತೆ? ಸೊ ಇಲ್ಲಿ ನೋಡಿ, ಇಂಡಿವಿಜುವಲ್ ಗೇಮ್ಸ್ ಅಂತ ಬಂದಾಗ ಇಲ್ಲಿ ನೋಡ್ರಿ ಏನಿದೆ, ರೈಫಲ್ ಶೂಟಿಂಗ್ ಇದೆ, ಫೆನ್ಸಿಂಗ್ ಇದೆ, karate, cycling, mallakhamb, okay, taekwondo, boxing, taekwondo, taekwondo, boxing, wrestling, gymnastic, skating, swimming, diving, yoga, judo, yoga, wrestling, ಆಮೇಲೆ jump rope, okay, weight lifting, chess. ಇದೇನಿದೆ individual games ನಲ್ಲಿ ಬರ್ತದೆ ನೋಡಿ. ಎರಡು ಕ್ಲಿಯರ್ ಮಾಡಿದೆ ನಾನು. ಇಂಡಿವಿಜುವಲ್ ಅಥ್ಲೆಟಿಕ್ಸ್ ನಲ್ಲಿ ಏನೆಲ್ಲ ಬರುತ್ತೆ ಇಂಡಿವಿಜುವಲ್ ಗೇಮ್ಸ್ ನಲ್ಲಿ. ಇನ್ನು ಗ್ರೂಪ್ ನಲ್ಲಿ ಬಂದು ಅಥ್ಲೆಟಿಕ್ಸ್ ಗೆ ಬರೋಣ. ಸೊ ಇಲ್ಲಿ ಗ್ರೂಪ್ ನಲ್ಲಿ ಅಂತ ಬಂದಾಗ ಇಲ್ಲಿ ನೋಡಿ ಏನಾಗುತ್ತೆ, ಸೆಲೆಕ್ಟ್ ಕ್ಯಾಟಗರಿ ಅಂತ ಬಂದಾಗ ನಮ್ಗೆ ನೋಡಿ ಇಲ್ಲಿ ಬಾಯ್ಸ್ ಗರ್ಲ್ಸ್ ಇದೆ, ಡಿಸಬಿಲಿಟಿ ಎಸ್ ನೋ ಅಂತ ಇದೆ. ಇಲ್ಲಿ ನೋಡಿ ಅಥ್ಲೆಟಿಕ್ಸ್ ಅಂತ ಬಂದಾಗ ನೋಡಿ ಇಲ್ಲಿ ನಾನು ಗ್ರೂಪ್ ನಲ್ಲಿ ಬಂದು ಅಥ್ಲೆಟಿಕ್ಸ್ ನಲ್ಲಿ ಯಾವುದೇ ರೀತಿ ಆಪ್ಷನ್ಸ್ ಬರ್ತಾ ಇಲ್ಲ. ಇನ್ನು ಗೇಮ್ಸ್ ನಲ್ಲಿ ಬರ್ತೀನಿ. ಗೇಮ್ಸ್ ನಲ್ಲಿ ಬಂದಾಗ ನಮ್ಗೆ ಇಷ್ಟು ಬರುತ್ತೆ. ಸ್ವಿಮ್ಮಿಂಗ್ ಇದೆ, cycling, kabaddi, kho kho, volleyball, throw ball, basketball, net ball, okay, ball badminton, shuttle badminton, table tennis, hockey, football, lawn tennis, cricket, handball, jump rope, band competition. ಇಷ್ಟೊಂದು ಗ್ರೂಪ್ ನಲ್ಲಿ ಒಂದು ಕ್ಲಿಯರ್ ಆಯ್ತು ನಮಗೆ. ಗ್ರೂಪ್ ನಲ್ಲಿ ಅಥ್ಲೆಟಿಕ್ಸ್ ನಲ್ಲಿ ಬರೋದಿಲ್ಲ, ಗ್ರೂಪ್ ನಲ್ಲಿ ಗೇಮ್ಸ್ ನಲ್ಲಿ ನಮಗೆ ಆಗುತ್ತೆ ಅಂತ ಹೇಳಿ. ಸೊ ಈಗ ನಾನು ಎರಡನ್ನೂ ಕೂಡ ಈ ರೀತಿ ನಾವು ಇವೆಂಟ್ಸ್ ಗಳನ್ನ ಹಾಕ್ತಾ ಹೋಗಿ ಆಡ್ ಇವೆಂಟ್ ಅಂತ ಹಾಕ್ಬೇಕು. ಸೊ ಇವೆಂಟ್ ಅನ್ನ ಹಾಕಿದ ಮೇಲೆ ನಾವೇನ್ ಮಾಡ್ಬೋದು, ವ್ಯೂ ಅಂತ ಮಾಡ್ಬೋದು. ವ್ಯೂ ಅಂತ ನೋಡಿ, ಎಕ್ಸಾಂಪಲ್ ಆಗಿ ನಾನು ಇಲ್ಲೊಂದು ಹ್ಯಾಂಡ್ ಬಾಲ್ ಅಂತ ಹಾಕಿದ್ದೀನಿ. ಹಾಕಿ ವ್ಯೂ ಅಂತ ಮಾಡಿದಾಗ ನಾವು ಇಲ್ಲಿವರೆಗೆ ಹಾಕಿರುವಂತ ಇನ್ಫಾರ್ಮೇಶನ್ ಒಂದು ಬರ್ತದೆ ಎಲ್ಲ. ಹಾ ಈ ರೀತಿ ಇನ್ಫಾರ್ಮೇಶನ್ಸ್ ಎಲ್ಲ ಬರುತ್ತೆ. ಸೊ ಇದನ್ನೆಲ್ಲ ನೋಡ್ಬೇಕು, ಎಲ್ಲ ಮಾಹಿತಿ ಕರೆಕ್ಟ್ ಆಗಿದೆ ನೋಡ್ಬೇಕು. ಇಲ್ಲಿ ಏನಾದ್ರೂ ಮಾಹಿತಿ ತಪ್ಪಾಗಿತ್ತು ಅಂದ್ರೆ ನಾವು ಎಸ್ ಎ ಟಿ ಎಸ್ ನಲ್ಲಿ ಅಪ್ಡೇಟ್ ಮಾಡಿ ಮತ್ತೆ ಇಲ್ಲಿ ನಾವು ಅಪ್ಲಿಕೇಶನ್ ಹಾಕ್ಲಿಕ್ಕೆ ಸಾಧ್ಯ. ಇನ್ನು ಅಪ್ಲೋಡ್ ಮಾಡಬೇಕಾದ್ರೆ ನಮಗೆ ಎರಡು, ಒಂದು ಅಪ್ಲೋಡ್ ಫೋಟೋ, ವಿದ್ಯಾರ್ಥಿಯ ಫೋಟೋ ಅಪ್ಲೋಡ್ ಮಾಡಬೇಕು, ಎರಡನೇದು ವಿದ್ಯಾರ್ಥಿಯ ಸಿಗ್ನೇಚರ್ ಅನ್ನ ಅಪ್ಲೋಡ್ ಅನ್ನು ಮಾಡ್ಲಿಕ್ಕೆ ಸಾಧ್ಯ ಇದೆ. ಸೊ ಎರಡು ಮಾಡಬೇಕು. ಆಮೇಲೆ account number, I F S C code, bank name ಹಾಕಬೇಕು. ಸೊ ಇಷ್ಟು ಅಕೌಂಟ್ Number I F S C code ಹಾಕಿದಾಗ ಬ್ಯಾಂಕ್ ನೇಮ್ ಬರ್ತದೆ ಅಲ್ಲಿ. ಆಮೇಲೆ ಡಿಕ್ಲರೇಷನ್ ಅನ್ನ ಮಾಡಬೇಕಾಗುತ್ತೆ. ಸೊ ಈ ರೀತಿ ನಾವು ಇಂಡಿವಿಜುವಲ್ ಮತ್ತು ಗ್ರೂಪ್ನಲ್ಲಿ ವಿದ್ಯಾರ್ಥಿಗಳ ಅಪ್ಲಿಕೇಶನ್ಸ್ ಅನ್ನ ನಾವು ಹಾಕ್ಲಿಕ್ಕೆ ಸಾಧ್ಯ. ಇನ್ನು ಪಿ ಟೀಚರ್ ಅಂತ ಬಂದಾಗ ನಾವು just P teacher K G D number ಅನ್ನ ಹಾಕಿದ್ರೆ ಅಲ್ಲಿ ಆಟೋಮೆಟಿಕ್ ಆಗಿ ನೇಮು, ಫಾದರ್, ಎವ್ರಿಥಿಂಗ್ ಅಲ್ಲಿ ಫೆಚ್ ಆಗ್ತದೆ. ಆಮೇಲೆ ಫೋಟೋವನ್ನ ನಾವು ಸೆಲೆಕ್ಟ್ ಮಾಡಿ ಆ ಪಿ ಟೀಚರ್ ಅವರ ಫೋಟೋ ಅಪ್ಲೋಡ್ ಮಾಡಿಕೊಂಡು ರಿಜಿಸ್ಟ್ರೇಷನ್ ಅನ್ನ ಮಾಡಬೇಕು. ಸೊ ಎರಡಾಯ್ತು, ಒಂದು ವಿದ್ಯಾರ್ಥಿಗಳ ಅಪ್ಲಿಕೇಶನ್ ಹಾಕಬೇಕು, ಪಿ ಟೀಚರ್ ಅವ್ರದ್ದು. ಸೊ ನೆಕ್ಸ್ಟ್ ಬರುವಂತದ್ದು ರಿವ್ಯೂ ಅಂತ ಬರುತ್ತೆ. ಸೊ ರಿವ್ಯೂ ಅಂತ ಬಂದಾಗ ನೋಡಿ, ಇಲ್ಲಿ ನಮ್ಗೆ ಬಹಳ ಇಂಪಾರ್ಟೆಂಟ್. ಇಲ್ಲಿವರೆಗೂ ಅಪ್ಲಿಕೇಶನ್ ಹಾಕಿರ್ತಿರಲ್ಲ, ಅವರು ಪ್ರತಿಯೊಂದು ಅಪ್ಲಿಕೇಶನ್ ಹಾಕಿದಾಗ ಒಂದು ರೆಫರೆನ್ಸ್ ನಂಬರ್ ಬರುತ್ತೆ. ಆ ರೆಫರೆನ್ಸ್ ನಂಬರ್ನ ಹಾಕೊಂಡು ನಾವು ಸರ್ಚ್ ಮಾಡ್ಬೋದು. ಪ್ರಿಂಟ್ ಅಪ್ಲಿಕೇಶನ್ ಅಂತ ನಾವು ಕ್ಲಿಕ್ ಮಾಡಿದಾಗ ನಮ್ಮ ಅಪ್ಲಿಕೇಶನ್ ಪ್ರಿಂಟ್ ಮಾಡಲಿಕ್ಕೆ ನಮಗೆ ಅವಕಾಶ ಸಿಗುತ್ತೆ. ಮೂವ್ ಟು ಕ್ಲಸ್ಟರ್ ಲೆವೆಲ್ ಅಂದ್ರೆ ಈ ಅಪ್ಲಿಕೇಶನ್ ಅನ್ನು ನಾವು ನೆಕ್ಸ್ಟ್ ಲೆವೆಲ್, ಕ್ಲಸ್ಟರ್ ಲೆವೆಲ್ಗೆ ಮೂವ್ ಮಾಡಬೇಕಾಗತ್ತೆ. ಇದೇ ರೀತಿ ಸಾಗುತ್ತೆ. ಕ್ಲಸ್ಟರ್ ಲೆವೆಲ್ ಇಂದ ಬ್ಲಾಕ್ ಹೋಗುತ್ತೆ, ಬ್ಲಾಕ್ ಇಂದ ಡಿಸ್ಟ್ರಿಕ್ಟ್, ಈ ರೀತಿ ಇರುತ್ತೆ. ಸಬ್ಮಿಟೆಡ್ ಅಪ್ಲಿಕೇಶನ್, ಇಲ್ಲಿವರೆಗೂ ಸಬ್ಮಿಟ್ ಮಾಡಿರುವಂತ ಅಪ್ಲಿಕೇಶನ್ಸ್ಗಳು ಇಲ್ಲಿ ಬರುತ್ತೆ. ಪೆಂಡಿಂಗ್ ಅಪ್ಲಿಕೇಶನ್ ಬರುತ್ತೆ. Back to school, back to school ಬರುತ್ತೆ. ಟೋಟಲ್ ಬ್ಯಾಕ್ ಟು ಸ್ಕೂಲ್ ಎಷ್ಟು ಬಂದಿದೆ. ಪಿ ಟೀಚರ್ ಅಪ್ಲಿಕೇಶನ್ಸ್ಗಳು ಇಲ್ಲಿ ನೋ- ನಾವು ಗಮನಿಸ್ತೀವಿ, ಯಾಕಂದ್ರೆ ಶಾಲೆಯಲ್ಲಿ ಒಂದು ಅಥವಾ ಒಂದಕ್ಕಿಂತ ಹೆಚ್ಚಿನ ಪಿ ಟೀಚರ್ಸ್ ಇದ್ರೆ ಆ ರೀತಿ. ಆಮೇಲೆ ವಿತ್ ಡ್ರಾ, ವಿತ್ ಡ್ರಾ ಮಾಡ್ಲಿಕ್ಕೆ ಅಪ್ಲಿಕೇಶನ್ ನಾವು ವಿತ್ ಡ್ರಾ ಮಾಡಬಹುದು, ಈಗಾಗಲೇ ಹಾಕಿರೋ ಅಪ್ಲಿಕೇಶನ್ ಅನ್ನ. ರೋಲ್ ಬ್ಯಾಕ್ ಮಾಡಬಹುದು. ಸೊ ಏನಾದ್ರು ಒಂದು ಸ್ಟೆಪ್ ಅನ್ನ ಮಾಡಿರ್ತೀರಿ, ಅದನ್ನ ರೋಲ್ ಬ್ಯಾಕ್ ಮಾಡ್ಲಿಕ್ಕೆ ಅವು ಕೂಡ ಅವ- ಅವ- ಅವಕಾಶ ಇದೆ. ಸೊ ಆತ್ಮೀಯ ಸ್ನೇಹಿತರ, ಸೊ ಇಷ್ಟೊಂದು ನಿಮಗೆ ಇರುವಂತದ್ದು. ಸೊ ಮುಂದಿನ ಒಂದು ದಿನಗಳಲ್ಲಿ ಒಂದು ಅಪ್ಲಿಕೇಶನ್ ಅನ್ನ ಹಾಕಿದ ಮೇಲೆ ಯಾವ ರೀತಿ ಅದನ್ನ ಪ್ರಿಂಟ್ ಅನ್ನ ತಗೋಬೇಕು, ಆಮೇಲೆ ಮೂವ್ ಟು ಕ್ಲಸ್ಟರ್ ಲೆವೆಲ್ಗೆ ಹೇಗೆ ಮಾಡಬೇಕು, ಸೊ ವಿತ್ ಡ್ರಾ ಆಪ್ಷನ್ಸ್ ಏನೆಲ್ಲ ಇರುತ್ತೆ, ರೋಲ್ ಬ್ಯಾಕ್ ಅನ್ನ ಯಾವ ಯಾವ ಸಂದರ್ಭದಲ್ಲಿ ಬಳಸಬೇಕು, ಸೊ ಈ ಎಲ್ಲ ಮಾಹಿತಿಗಳನ್ನು ಇಟ್ಕೊಂಡು ಮತ್ತೆ ನಿಮ್ಮ ಮುಂದೆ ಬರ್ತೀವಿ ಅಂತ ಹೇಳ್ತಾ, ಎಲ್ಲರಿಗೂ ಈ ಒಂದು ಕಂಟೆಂಟ್ ಯೂಸ್ ಆಗ್ತಾ ಇದ್ರೆ ನಿಮ್ಮ ಎಲ್ಲ ಆ, ಶಾಲೆಗಳ ಒಂದು ಫಿಸಿಕಲ್ ಟೀಚರ್ ಅವರಿಗೆ, ಮುಖ್ಯ ಗುರುಗಳ ಒಂದು ವಾಟ್ಸ್ಆಪ್ ಗ್ರೂಪ್ಗೆ ಶೇರ್ ಮಾಡಿ, ಮಕ್ಕಳ ಗ್ರೂಪ್ಗೆ ಕೂಡ ಶೇರ್ ಮಾಡಿ. ಅವರು ಯಾವ ಇವೆಂಟ್ನಲ್ಲಿ ಪಾಲ್ಗೊಳ್ಳಬೇಕು ಎಂಬ ನಿಟ್ಟಿನಲ್ಲಿ ಅವರಿಗೆ ಡಿಸಿಷನ್ ತೆಗೆದುಕೊಳ್ಳಿಕ್ಕೆ ಹೆಲ್ಪ್ ಆಗ್ತದೆ ಅಂತ ಹೇಳ್ತಾ, ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಎಲ್ಲರಿಗೂ ಜೈ ಹಿಂದ್, ವಂದೇ ಮಾತರಂ.